ಹೀರೋ ಹೀರೋ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ ಪಾರ್ಟು. ಇನ್ನೂ ಅವ್ರು ಇನ್ನೂ ಮಾಡ್ಲಿ ಅಂತ.
ಹೀರೋ ಚೆನ್ನಾಗಿ ಮಾಡೋರು.
ಹೀರೋ ಹೀರೋಯಿನ್ ಸೂಪರ್ ಆಗಿ ಮಾಡೋರು.
ಹೀರೋ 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 ಚೆನ್ನಾಗಿ ಮಾಡೋರು. ಹೀರೋ ಹೀರೋ ಆಗ್ಬೋದು. darshan ಅವರೆಲ್ಲ ಮೀರಿಸ್ಬೋದು ನನ್ನ ಪ್ರಕಾರ. ಸ್ವಲ್ಪ ಟ್ರೈನಿಂಗ್ ತಗೊಂಡ್ರೆ ಆತಾರೆ ಹೀರೋ ಚೆನ್ನಾಗಿ ಮಾಡೋರು. ಅಂದ್ರೆ ಆಕ್ಟಿಂಗ್ ಅವ್ರನ್ನ ಮೀರಿಸ್ಬೋದು ಇನ್ನೂ ಸ್ವಲ್ಪ ಟ್ರೈನಿಂಗ್ ಆದ್ರೆ ಆತರ. ಹಾ, ಇನ್ನ ಮೀರಿಸ್ಬೋದು. darshan ಮೀರಿಸ್ತಾರೆ ಅಂತಲ್ಲ, ಟ್ರೈನಿಂಗ್ ತಗೊಬೇಕು. ಎಲ್ಲ ಅವರೆಲ್ಲ ಸೀನಿಯರ್ ಆಕ್ಟರ್ಗಳು, ಆ ಥರ ಟ್ರೈನಿಂಗ್. ಅಣ್ಣ ಇಲ್ಲ ಅಣ್ಣ, ಸಸ್ಪೆನ್ಸ್ ಬಹಳ ಸಸ್ಪೆನ್ಸ್. ನಾವು ಸುಮಾರು ದಿವಸ ಪಿಕ್ಚರ್ ನೋಡಿದ್ವಿ, ಇವತ್ತಿಗೆ ಚೆನ್ನಾಗದಲ್ಲ.
ಮತ್ತೆ 5 ಲಕ್ಷ ನಾನು ದುಡಿಯೋಕ್ಕಾಗಲ್ಲ. ಆ ದುಡ್ಡು ದಯವಿಟ್ಟು ಬೇಜಾರ್. ಲಕ್ಷ 5 ಲಕ್ಷ ಅಂದ್ರೆ ದಯವಿಟ್ಟು. ಹಾ, ಹಾಪಿ ಹಾಪಿ ಹಾಪಿ.
ಪ್ರೊಡ್ಯೂಸರ್ ಒಂದು ಆಕ್ಟ್ ಮಾಡೋ ರೋಲ್ ಅದು ಇಷ್ಟ ಆಯ್ತು. ಚೆನ್ನಾಗಿದೆ ಪಿಕ್ಚರ್.
ಒಳಗೆ ಡ್ಯಾನ್ಸ್ ಆಡಿದೆ ಒಂದು ಸಾಂಗ್, ಸೂಪರ್ ಸಾಂಗ್. ಸಾಂಗ್ ಇನ್ನೊಂದು ಸಾಂಗ್ ಬರುತ್ತೆ, ಅದು ಸಾಂಗ್ ಹೆಸರು ಬರಲಿಲ್ಲ ನನಗೆ, ಹೇಳಕ್ ಬರಕ್ಕಲ್ಲ. Romantic song, romantic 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 sir. ನಾನು ಲವ್ ಮಾಡಿ ಮದುವೆ ಆಗಿರೋದು, ಲವ್ ಮಾಡಿ ಮದುವೆ ಆಗಿರೋದು. ಅದಕ್ಕೆ ಆ ಅಮ್ಮನ್ ನೋಡಿದ ಅಡ್ಕೆ ನನಗೊಂಥರ ಇದಾಯ್ತು. ಆ ತರ ನಾನು ಒಂದು ಏನೋ ಡ್ಯಾನ್ಸ್ ಮಾಡಿದೆ ಒಳಗೆ ಥಿಯೇಟರ್ ಒಳಗೆ. ಚೆನ್ನಾಗಿದೆ ಫಿಲಮ್, ಸೂಪರ್ ಆಗಿದೆ ನೋಡಿ ಸರ್. ಎಲ್ಲ ಇದ್ ಮಾಡಿ, ಪರವಾಗಿಲ್ಲ.
ಹಾಡು ಇಷ್ಟ ಆಯ್ತು, ಫೈಟು ಇಷ್ಟ ಆಯ್ತು, ಸ್ಟೋರಿನೂ ತುಂಬಾ ಚೆನ್ನಾಗಿದೆ.
ಎಲ್ಲ ಆಕ್ಟಿಂಗು ಚೆನ್ನಾಗಿತ್ತು. ಹೀರೋಯಿನ್ ಹೀರೋ ತುಂಬಾ ಚೆನ್ನಾಗಿದೆ. ಸ್ಟೋರಿನೂ ಚೆನ್ನಾಗಿದೆ ಸರ್. ಹಾ, ಚೆನ್ನಾಗಿದೆ ಸರ್, ಸ್ಟೋರಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಹೊಸಬ್ರು ಎಲ್ಲ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ಚೆನ್ನಾಗಿ ಬಂದಿದೆ. ಸ್ಟೋರಿ ಇಲ್ಲಿ ಎಲ್ಲ ಆಕ್ಷನ್ ಫಿಲ್ಮು ನೋಡ್ಬೋದು, ಒಂದ್ಸತಿ ನೋಡ್ಬೋದು. 10ಗೆ ಒಂದ್ 8 7 ಕೊಡ್ಬೋದು. ಚೆನ್ನಾಗಿ ಎಲ್ಲ ಹೊಸಬ್ರು ಇವಾಗ ತಾನೇ ಎಲ್ಲ ಕಲಿತಾ ಇದ್ದಾರೆ. ಮಾಡಿದ್ರೆ ಇನ್ನೂ ಫಿಲ್ಮ್ ಮಾಡ್ಕೊಂಬಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹೌದು.
ನೀವೇನು ಒಂದು ಸಜೆಷನ್ ಕೊಡ್ತೀರಿ?
ಸಜೆಷನ್ ಇನ್ನೂ ಮಾಡ್ಬೋದು ಮೂವಿನ. ಕನ್ನಡ ಮೂವಿಗಳೆಲ್ಲ ಚೆನ್ನಾಗಿ ಬರ್ಲಿ. ನಾವೇ ಬಂದು ಥಿಯೇಟ್ರಿಗೆಲ್ಲ ಬಂದು ನೋಡ್ತೀವಿ ನೋಡಿ.
ಇಟ್ಕೊಂಡು ಮಾಡಿದ್ದಾರೆ. ಅಂದ್ರೆ ತಂದೆ ತಾಯಿ ಮಕ್ಕಳನ್ನ ಹೆಂಗ್ ನೋಡ್ಕೋಬೇಕು, ಅಕಸ್ಮಾತ್ ಅವ್ರು ಚೆನ್ನಾಗಿ ನೋಡ್ಕೊಳ್ತಾ ಇದ್ರೆ ಮಕ್ಕಳು ಹೆಂಗೆ ದಾರಿ ತಪ್ತಾರೆ, ದಾರಿ ತಪ್ಪಿಟ್ಟು ಅವ್ರು ಯಾವ ದಾರಿಗೆ ಹೋಗ್ತಾರೆ, ಬೇರೆ ದಾರಿ ಹಿಡ್ಕೊಂಡು ಅಡ್ಡ ದಾರಿ ಹಿಡ್ಕೊಂಡು ಏನಾಗ್ತಾರೆ, ಆಮೇಲೆ ಕಾನೂನನ್ನ ಕೈಗೆ ತಗೊಂಡ್ರೆ ಏನಾಗುತ್ತೆ, ಅವ್ರ ಎಂಡಿಂಗ್ ಹೆಂಗಿರುತ್ತೆ, ಭೂಗತ ಲೋಕಕ್ಕೆ ಒಂದ್ಸಾರಿ ಎಂಟ್ರಿ ಆದ್ರೆ ನೆಕ್ಸ್ಟ್ ಅವ್ರ ಲೈಫ್ ಹೆಂಗಿರುತ್ತೆ ಅನ್ನೋದನ್ನ ತುಂಬಾ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ಒಳ್ಳೆ ಮೂವಿ. ತನು ಪ್ರಸಾದ್ ಹೀರೋಯಿನ್ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ ಹೀರೋ. ಎರಡ್ ಸಾಂಗ್ಸ್ ಇದ್ದಾವೆ, ಎರಡ್ ಸಾಂಗ್ಸ್ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ.
ಅಂತ ನೋಡೋಣ ಅಂತ ಕಾತರ ಇತ್ತು, ಬಟ್ ಲಾಸ್ಟ್ ಸ್ಟಾಪ್ ಆಗೋಯ್ತಲ್ಲ, ನನ್ಗೆ ಚೆನ್ನಾಗ್ ಅನಿಸ್ತು, ಖುಷಿ ಆಯ್ತು.
ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಂದ ಮೂವಿ ಎಲ್ಲರೂ ನೋಡಿ, ಸೂಪರ್ ಆಗಿದೆ. ದಯನ್ ಆಕ್ಟಿಂಗ್ ಸೂಪರ್ ಆಗಿದೆ.
ಖುಷಿ ಆಗ್ತಿತ್ತು. ಈಗ ನಾವು ಒಂದು ಕೆಲಸ ಮಾಡಿ ಅದನ್ನ ಪ್ರೆಸೆಂಟ್ ಮಾಡಿದಾಗ ಅವ್ರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡ್ಬೇಕಾದ್ರೆ ತುಂಬಾ ಖುಷಿ ಆಗ್ತಿತ್ತು.
ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಯ್ತು. ಪ್ರತಿಯೊಂದು ಡೈಲಾಗ್ಸಿಗೂ ಕೂಡ ಅಷ್ಟು ಅರ್ಚಾಡ್ತಿರೋದು ನೋಡಿ ಏನೋ ಒಂಥರ ಫಸ್ಟ್ ಟೈಮ್ ಮಾಡಿರ್ತೀವಲ್ಲ, ತುಂಬಾ ಖುಷಿ ಅನ್ಸ್ತು.
ಯಾವತ್ತಿದ್ರೂ ಕೆಟ್ಟ ದಾರಿ ಯಾವತ್ತಿದ್ರೂ ಮನುಷ್ಯನಿಗೆ ಒಳ್ಳೇದಲ್ಲ, ಅವನ ಜೀವನಕ್ಕೆ ಆಪತ್ತು ಅನ್ನೋದು ನಾವು ತೋರಿಸಿದ್ವಿ. ಹಾಗಾಗಿ
ಡೈಲಾಗ್ಸ್, ಮಾಸ್ ಡೈಲಾಗ್ಸ್ಗಳನ್ನೆಲ್ಲ ಇಷ್ಟಪಟ್ಟಿದ್ದಾರೆ, ಸ್ಕ್ರೀನ್ ಪ್ಲೇ ಇಷ್ಟಪಟ್ಟಿದ್ದಾರೆ, ಮತ್ತೆ ಆಕ್ಷನ್ಸು, ಓವರ್ ಆಲ್ ಆಗಿ ಸೆಂಟಿಮೆಂಟು ಸಾಂಗ್ಗಳು ಎಲ್ಲ ಇರೋದ್ರಿಂದ ನಂದು ಅಂತ ನಾನು ಹೇಳ್ಕೋಬಾರ್ದು, ಆಡಿಯನ್ಸ್ ಇಂದ ನೀವು ತಿಳ್ಕೊಂಡ್ರೆ ಅದು ಹೇಗಿದೆ ಅಂತ ಗೊತ್ತಾಗುತ್ತೆ. ನಾನೇ
ಈ ಸಿನಿಮಾದು ಟಾಕು ಮತ್ತೆ ರಿವ್ಯೂ ಎಲ್ಲ ನೋಡಿ ಈಗ ಬಂದಂತ ಮಾಹಿತಿ ಕೆಲವು ಥಿಯೇಟರ್ಗಳು ಹೆಚ್ಚಿಗೆ ಆಗ್ತಾ ಇದೆ. ಈಗ ಒಂದು 25ರಿಂದ 30 ಥಿಯೇಟರ್ ಮಾಡ್ಕೊಂಡಿದ್ವಿ. ಇನ್ನು ಹೆಚ್ಚಿನದಾಗಿ ಥಿಯೇಟರ್ಗಳು ಈಗ ಕಾಲ್ ಬರ್ತಾ ಇದೆ, ಸಿಗ್ತಾ ಇದೆ. ಇನ್ನು ಚಿತ್ರಮಂದಿರನ ಜಾಸ್ತಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಟ್ವಿಸ್ಟ್ ಏನಿದೆ ಅಂದ್ರೆ, ಮನುಷ್ಯನಿಗೆ ದುಡ್ಡು ನೋಡಿದ್ರೆ ಯಾವ ರೀತಿ ರಿಯಾಕ್ಷನ್ ಆಗುತ್ತೆ ಅನ್ನೋದು ನಂದೊಂದು ಪಾತ್ರ ಸರ್.
ನನ್ನ ಹೆಸರು ಸಲ್ಗರ್ ವಿನೋದ್ ಅಂತ. ನಮ್ದು ಸೋಲಾಪುರ ಡಿಸ್ಟಿಕ್ ಬರುತ್ತೆ, Maharashtra. Deadly lovers movie Nagendra sir ಅವರು ತುಂಬಾ ಪ್ರೀತಿಯಿಂದ ಮಾಡಿದ್ದಾರೆ.
ನಮಸ್ತೆ. ಈಗ ತಾನೇ ಡೆಡ್ಲಿ ಲವರ್ಸ್ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದ್ದೀವಿ. ನೀವೆಲ್ಲ ಆಲ್ರೆಡಿ ಕ್ಯಾಪ್ಚರ್ ಮಾಡಿದ್ದೀರಾ. ಹೌಸ್ಫುಲ್ ಆಗಿದೆ, ಶೋ ಹೌಸ್ಫುಲ್ ಆಗಿದೆ. ಸೊ ಹೊಸ ತಂಡ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ತಪ್ಪುಗಳು ಇರ್ಬೋದು. ಫಸ್ಟ್ ಟೈಮ್ ಅಂದ್ಕೊಳ್ಳೆ ಖಂಡಿತವಾಗ್ಲೂ ತಪ್ಪುಗಳು ಇರುತ್ತೆ. ಪ್ಲಸ್ ಪಾಯಿಂಟ್ಸ್ ಇರುತ್ತೆ, ಮೈನಸ್ ಪಾಯಿಂಟ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಮೈನಸ್ ಪಾಯಿಂಟ್ಸ್ ಏನಿದೆ ಅದನ್ನ ಹೊಟ್ಟೆಗೆ ಹಾಕೊಂಡು ಪ್ಲಸ್ ಪಾಯಿಂಟ್ಸ್ನ ಹೈಲೈಟ್ ಮಾಡಿಕೊಂಡು ಹೊಸ ತಂಡಕ್ಕೆ ಪ್ರೋತ್ಸಾಹ ಕೊಡಬೇಕು. First show as it is ನೋಡಿದಾಗ ಹೌಸ್ಫುಲ್ ಆಗಿದೆ. ಹೀರೋ ಆಗಲಿ, ಹೀರೋಯಿನ್ ಆಗಲಿ, ವಿಲನ್ ಅಂತೂ ನಾನು ಇತ್ತೀಚೆಗೆ ಮೊನ್ನೆ ಒಂದು ಮಾದೇವ ಅಂತ ಸಿನಿಮಾ ನೋಡಿದೆ. ಅದರಲ್ಲಿ ಶ್ರೀನಗರ ಕಿಟ್ಟಿ ಅವರ ಒಂದು ಛಾಯೆ ನೋಡಿದಂಗೆ ಆಯ್ತು ನನಗೆ.